ಹಲೋ ನನ್ನ ಬಳಗದ ಬಂಧುಗಳೇ, ಎಲ್ರಿಗೂ ನಮಸ್ಕಾರ. ಇವತ್ತು ಸಾಂಪ್ರದಾಯಿಕವಾದ ಚಕ್ಲಿ ಹಿಟ್ಟಿನಿಂದ ಚಕ್ಲಿಗಳನ್ನು ಮಾಡೋದು ತೋರಿಸ್ಕೊಡ್ತಾ ಇದ್ದೀನಿ.
ಚಕ್ಲಿ ಹಿಟ್ಟು ಮಾಡಲಿಕ್ಕೆ ನಾನು ಇಲ್ಲೊಂದು ನಾಲ್ಕು ಕಪ್ಪಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಇನ್ನೊಂದು ಮೂರು ನಾಲ್ಕು ಸಲ ತೊಳೆದ್ಬಿಟ್ಟು ಆರು ಹಾಕ್ಕೋಬೇಕು ನೆರಳಲ್ಲಿ. ಈ ಥರ ಮೂರ್ನಾಲ್ಕು ಸಲ ಅಕ್ಕಿನ ಚೆನ್ನಾಗಿ ತೊಳ್ಕೊಬೇಕು. ಈ ಥರ ಅಕ್ಕಿಯಲ್ಲಿರೋ ನೀರೆಲ್ಲ ಬಸ್ದು ಹೋಗೋ ಥರ ಒಂದು ಬೌಲಿಗೆ ಹಾಕ್ಕೋಬೇಕು, ಹೊಲ್ಸಿರೋ ಬೌಲಿಗೆ. ನೋಡಿ, ಈ ಥರ ಅಕ್ಕಿ ತೊಳೆದು ಬಸ್ದು ಒಂದು ಆರೇಳು ಗಂಟೆ ಈ ಥರ ಒಣ ಹಾಕ್ಕೋಬೇಕು, ನೆರಳಲ್ಲೇ ಒಣಗಿಸ್ಕೋಬೇಕು. ನೋಡಿ, ಒಂದು ಒಲೆ ಮೇಲೆ ಸ್ವಲ್ಪ ದಪ್ಪ ತಳದ ಬಾಣಲೆ ಇಟ್ಕೊಂಡು ನಾವು ಒಣಗಿಸ್ಕೊಂಡಿದ್ವಲ್ಲ, ನೆರಳಲ್ಲಿ ಒಣಗಿಸ್ಕೊಂಡಿದ್ದು ಈ ಅಕ್ಕಿನ ಹುರ್ಕೋಬೇಕು. ಅಕ್ಕಿ ತುಂಬ ಕೆಂಪಾಗೋದೇನು ಬೇಡ, ಸ್ವಲ್ಪ ಬಿಡಿ ಬಿಡಿ ಆದರೆ ಸಾಕು. ಅಕ್ಕಿ ಹುರಿದಾಗಿದೆ. ನಾನು ಇದು ನೋಡಿ, ಈ ಥರ ಕೈಲಿ ಹಿಡಿದ್ರೆ ಕೈಗೆ ಅಂಟ್ಕೋಬಾರ್ದು. ನೋಡಿ, ಈ ಥರ ಹಿಡಿದ್ರೆ ಕೈಗೆ ಅಂಟ್ಕೋಬಾರ್ದು. ಎಷ್ಟು ಚೆನ್ನಾಗಿ ಬೀಳ್ತಾ ಇದೆ ನೋಡಿ. ಇದು ಆರಿದ ಮೇಲೆ ಉದ್ದಿನೊಟ್ಟಿಗೆ ಮಿಕ್ಸ್ ಮಾಡಿಬಿಟ್ಟು ತೆಗೆದಿಡಬೇಕು.
ನಾನು ನಾಲ್ಕು ಲೋಟ ಅಕ್ಕಿಗೆ ಒಂದು ಲೋಟದಷ್ಟು ಉದ್ದು ತಗೊಂಡಿದ್ದೀನಿ. ಬಟ್ ಉದ್ದಿನ ಬೇಳೆ ಇನ್ನೂ ಸ್ವಲ್ಪ ಒಂದು ಕಾಲು ಲೋಟದಷ್ಟು ಜಾಸ್ತಿ ಇತ್ತು, ಅದನ್ನು ಹಾಕ್ಕೊಂಡಿದ್ದೀನಿ. ಈಗ ಇದು ಉದ್ದನ್ನು ಒಂದು ಮೂರ್ನಾಲ್ಕು ಸಲ ಚೆನ್ನಾಗಿ ತೊಳೆದ್ಬಿಟ್ಟು ಸೊಪ್ಪು ಸೋಸೋ ಪಾತ್ರೆಯಲ್ಲಿ ನೀರು ಇಳಿಯೋಕ್ಕೆ ಬಿಟ್ಬಿಡಬೇಕು. ಆಮೇಲೆ ಒಂದು ಒಣ ಬಟ್ಟೆ ಮೇಲೆ ಒಣ ಹಾಕ್ಕೋಬೇಕು. ಇದನ್ನ
ತೊಳೆದು ಬಸಿದಿಟ್ಟ ಉದ್ದನ್ನು ಈ ಥರ ಆರೇಳು ಗಂಟೆ ಆರಾಕ್ಕೋಬೇಕು. ಚೆನ್ನಾಗಿ ಒಣಗಿದ ಮೇಲೆ ಹುರಿಬೇಕು. ನಾನೀಗ ಉದ್ದು ಹುರ್ಕೋತಾ ಇದ್ದೀನಿ. ಇದೊಂದು ಸ್ವಲ್ಪ ಕೆಂಪಾಗೋವರೆಗೂ ಹುರಿಬೇಕಾಗತ್ತೆ. ನೋಡಿ, ಇಷ್ಟು ಕೆಂಪಾದರೆ ಸಾಕು, ಒಲೆ ಆಫ್ ಮಾಡ್ಕೋಬೋದು.
ಈಗ ಉದ್ದು ಹುರಿದಾಗಿದೆ, ಆರಿದ ಮತ್ತೆ ಕೆಂಪಾಗೋ ಥರ ಹುರ್ಕೊಂಡಿದ್ದು. ಈಗ ನಾವು ಈಗ ಮೊದಲೇ ಹುರ್ಕೊಂಡಿದ್ದು ಅಕ್ಕಿಯನ್ನು ಇದಕ್ಕೆ ಬೆರೆಸ್ಕೊಳ್ಳೋಣ. ಎರಡನ್ನೂ ನೀಟಾಗಿ ಮಿಕ್ಸ್ ಆಗೋ ಥರ ಕಲಿಸ್ಕೋಬೇಕು. ನೋಡಿ, ಈ ಥರ ನೀಟಾಗಿ ಕಲಿಸ್ಕೋಬೇಕು. ನಾನು ಈ ಚಕ್ಲಿ ಹಿಟ್ಟಿಗೆ ಅವಲಕ್ಕಿ ಮತ್ತು ಸಬ್ಬಕ್ಕಿ, ಪುಟಾಣಿ ಪುಡಿ ಏನೂ ಬೆರೆಸ್ಕೊಳ್ಳಲ್ಲ, ಬರೀ ಇದೆರಡನ್ನು ಮಾತ್ರ ಹಾಕ್ಕೊಳ್ಳೋದು. ಹಾಕ್ಬಿಟ್ಟು ಮಿಲ್ಲಿಗೆ ಹಾಕಿ ಹಿಟ್ಟು ಮಾಡಿಸಿ ಇಟ್ಕೋತೀನಿ ನಾನು. ನನಗಿಲ್ಲಿ ಒಂದು ಕಿಲೋ ಚಕ್ಲಿ ಹಿಟ್ಟು ಇದೆ. ಇದ್ರಲ್ಲಿ ನಾನು ಅರ್ಧ ಕಿಲೋಷ್ಟು ಹಿಟ್ಟನ್ನು ಇವತ್ತು ಚಕ್ಲಿ ಮಾಡೋಕ್ಕೆ ತೆಗಿತಾ ಇದ್ದೀನಿ.
ನಾನೀಗ ಈ ಬಟ್ಲಲ್ಲಿ ಎರಡೂವರೆ ಬಟ್ಲಷ್ಟು ತಗೋತಾ ಇದ್ದೀನಿ ನೋಡಿ ಹಿಟ್ಟನ್ನು.
ಎರಡು ಬಟ್ಲು ಹಿಟ್ಟು ಹಾಕ್ಕೋತಾ ಇದ್ದೀನಿ. ಒಂದು ಚಮಚ ಖಾರ ಪುಡಿ ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಅರಿಶಿಣ, ಒಂದು ಕಾಲು ಸ್ಪೂನಷ್ಟು ಅರಿಶಿಣ, ಉಪ್ಪು ಒಂದು ಕಾಲು ಸ್ಪೂನ್ಗಿಂತ ಸ್ವಲ್ಪ ಜಾಸ್ತಿ, ಅರ್ಧ ಸ್ಪೂನ್ಗಿಂತ ಕಮ್ಮಿ ಹಾಕ್ಕೊಳ್ಳೋಣ. ಜೀರಿಗೆ ಒಂದು ಚಮಚದಷ್ಟು ಹಾಕ್ಕೋತಾ ಇದ್ದೀನಿ. ಎಳ್ಳು ಒಂದು ಸ್ಪೂನಷ್ಟು, ಕಪ್ಪೆಳ್ಳು ಹಾಕ್ಕೋಬೋದು, ಬಿಳಿ ಎಳ್ಳು ಹಾಕ್ಕೋಬೋದು. ಕಪ್ಪೆಳ್ಳು ನನಗೆ ತಕ್ಷಣಕ್ಕೆ ಸಿಗಲಿಲ್ಲ, ಬಿಳಿ ಎಳ್ಳು ಹಾಕ್ಕೋತಾ ಇದ್ದೀನಿ. ಆ್ಯಕ್ಚುಲಿ ನನಗೆ ಕಪ್ಪೆಳ್ಳು ಹಾಕಿದ್ರೇ ಇಷ್ಟ ಆಗುತ್ತೆ. ಸ್ವಲ್ಪ ಬೆಣ್ಣೆ ಕರಗಿಸಿ ಹಾಕ್ಕೋತಾ ಇದ್ದೀನಿ. ಒಂದು ಐದು ಸ್ಪೂನಷ್ಟು ಬೆಣ್ಣೆ ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಬಿಸಿ ಆರಿದ ಮೇಲೆ ಒಂಚೂರು ಕಲಿಸ್ಕೊತಾ ಹೋಗ್ಬೇಕು. ಸೊ ಸ್ವಲ್ಪ ನೀರು ಹಾಕಿ ಕಲಿಸ್ಕೊಳ್ಳೋಣ. ನೋಡಿ, ಹಿಟ್ಟು ಕಲಿಸ್ಕೊಂಡಾಗಿದೆ. ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಈಗ ಚಕ್ಲಿ ಮಾಡ್ಕೊಳ್ಳೋಣ. ಈಗ ಕಲಸಿದ ಹಿಟ್ಟಲ್ಲಿ ಸೊ ಸ್ವಲ್ಪ ಹಿಟ್ಟು ತಗೊಂಡು, ಅಂದರೆ ಅಚ್ಚಿಗೆ ಎಷ್ಟು ಹಿಡಿಯುತ್ತೋ ಅಷ್ಟು ಹಿಟ್ಟು ತಗೊಂಡು ಚಕ್ಲಿ ಒತ್ಕೋತಾ ಹೋಗೋಣ.
ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಒತ್ತಿಟ್ಕೊಂಡಿರೋ ಚಕ್ಲಿನ ಒಂದೊಂದೇ ಕಾದ ಎಣ್ಣೆಲಿ ಹಾಕೋತಾ ಹೋಗೋಣ.
ಎರಡನೇ ಟ್ರಿಪ್ಪು ಚಕ್ಲಿ ಹಾಕ್ಕೊಂಡಿದ್ದೀನಿ, ಕಾಯ್ತಾ ಇದೆ, ತಿರುಗಿಸಿ ಹಾಕ್ಕೊಂಡಿದ್ದೀನಿ, ತೆಕ್ಕೊಳ್ಳೋಣ.
ನೋಡಿ, ಚಕ್ಲಿಗಳೆಲ್ಲ ರೆಡಿಯಾಗಿದೆ. ಎಲ್ಲವೂ ಒಂದೇ ಥರ ಬಂದಿದೆ, ಹೆಚ್ಚು ಕಮ್ಮಿ ಬಣ್ಣ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರ್ಬೋದು ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ.